ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನು ಕಳೆದ ವಿಡಿಯೋದಲ್ಲಿ ದುಂಡು ಮಲ್ಲಿಗೆ ದಿಂಡನ್ನು ಯಾವ ರೀತಿ ತುಂಬ ಈಸಿಯಾಗಿ ಸುತ್ತಬೋದು ಅಂತಂದ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ ಆ ವಿಡಿಯೋದಲ್ಲಿ. ನಾನು ಸುತ್ತಿಲ್ಲ ದುಂಡು ಮಲ್ಲಿಗೆ ದಿಂಡನ್ನು, ನಮ್ಮ ಮನೆ ಪಕ್ಕದ ಮನೆ ಆಂಟಿ ಸುತ್ತಿದ್ದಾರೆ. ತುಂಬ ಈಸಿಯಾಗಿ ಯಾವ ರೀತಿ ಸುತ್ತಬೋದು ಅಂತಂದ್ಬಿಟ್ಟು ತುಂಬ ಸರಳವಾಗಿ ಅವ್ರು ಹೇಳ್ಕೊಟ್ರು. ಅದೇ ರೀತಿ ನಾನು ಇವತ್ತು ಟ್ರೈ ಮಾಡಿದೆ. ಆದರೆ ದುಂಡು ಮಲ್ಲಿಗೆ ದಿಂಡಲ್ಲಿ ಟ್ರೈ ಮಾಡಿಲ್ಲ. ದಿಂಡನ್ನು ದುಂಡು ಮಲ್ಲಿಗೆ ಹೂದಲ್ಲಿ ಕಟ್ಟಬೇಕು ಅಂತಂದ್ಬಿಟ್ಟು ನಾನು ಟ್ರೈ ಮಾಡಿಲ್ಲ. ಮೊದಲನೇ ಸಲ ಅವ್ರು ಹೇಳಿದ್ರು, ಕನಕಾಂಬರ ಹೂವು ಇಲ್ಲ ಅಂತಂದರೆ ಯಾವುದಾದ್ರೂ ಎಲೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದರೊಳಗೆ ಟ್ರೈ ಮಾಡಿ, ಆವಾಗ ತುಂಬ ಚೆನ್ನಾಗಿ ನಾವು ಸುತ್ಬೋದು ಅಂತಂದರು. ಹಾಗಾಗಿ ನಾನು ಅದೇ ರೀತಿ ನಾನು ದುಂಡು ಮಲ್ಲಿಗೆ ದಿಂಡನ್ನು ಸುತ್ತೋದ್ರ ಬದಲು ನಾನು ಕನಕಾಂಬರ ದಿಂಡನ್ನು ಹೇಗೆ ಸುತ್ಬೋದು ಸರಳವಾಗಿ ಅಂತಂದ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ದಾರನ ನಾವು ದಿಂಡು ಸುತ್ತಬೇಕಾದ್ರೆ ಮಾಡ್ಕೊಬೇಕು ಅಂತಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ದಿಂಡು ಸುತ್ಕೊಳೋದಕ್ಕೆ ದಾರ ಯಾವ ರೀತಿ ಮಾಡ್ಬೋದು ಅಂತಂದ್ಬಿಟ್ಟು ನೀವು ವಿಡಿಯೋದಲ್ಲಿ ನೋಡ್ಕೊಂಡ್ರೆ ನಾಲ್ಕು ಎಳೆ ಇಲ್ಲ ಅಂತಂದರೆ ಎರಡೆಲೆ ಮಾಡ್ಕೊಂಡ್ರೆ ಆಗುತ್ತೆ. ಸಪ್ನೂಲಾದಷ್ಟು ತೊಗೊಳೋದು ಬೆಟರು. ಅದಾದಮೇಲೆ ತೊಗೊಂಡಾದಮೇಲೆ ನಾಲ್ಕು ಸುತ್ತು ತೊಗೊಂಡಿದ್ದೀನಿ ನಾನು. ಸಪ್ನೂಲು ನಾಲ್ಕು ಸುತ್ತು ತೊಗೊಂಡಿರೋದನ್ನ ಒಂದು ಕಡೆ ನೋಡಿ ಕಿರುಬೆಳೆಗೆ ನಾನು ಗಂಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಎಳೆ ಇರುತ್ತಲ್ವ, ಸುತ್ತೋ ದಾರ ಇರುತ್ತಲ್ಲ, ಅದನ್ನು ಮಾತ್ರ ಒಂದು ಒಂದೇ ಕಡೆ ಬಿಟ್ಕೊಂಡಿದ್ದೀನಿ. ಅದನ್ನು ಒಂದು ಸ್ವಲ್ಪ ಉದ್ದುದಾಗಿ ತೊಗೊಬೇಕು. ನೋಡಿ ಹೀಗೆ ಕಿರು ಬೆಳ್ಳಿಗೆ ಸುತ್ತಕೊಂಡಾದಮೇಲೆ ನಾವು ಯಾವ ರೀತಿ ಸುತ್ತಬೋದು ಅಂತಂದ್ಬಿಟ್ಟು ನಾನು ಈಸಿಯಾಗಿ ತೋರಿಸ್ತಾ ಇದ್ದೀನಿ. ಮೊದಲು ಕನಕಾಂಬರ ಹೂವನ್ನು ನಾನು ಹಾಕ್ಕೊತಾ ಇದ್ದೀನಿ. ಯಾಕೆ ಅಂದರೆ ಕನಕಾಂಬರ ಹೂವು ಕಟ್ಟೋದ್ರಿಂದ ತುಂಬ ಈಸಿ ದಿಂಡು ಸುತ್ತೋದು. ಅದು ಒಂದು ಸ್ವಲ್ಪ ನಮಗೆ ದಾರ ಎಲ್ಲನ ಯಾವ ರೀತಿ ತೊಗೊಬೇಕು ಅಂತಂದ್ಬಿಟ್ಟು ನಮಗೆ ಗೊತ್ತಿರಲ್ವಲ್ಲ. ಮಲ್ಲಿಗೆ ಹೂವನ್ನು ಅಥವಾ ಮಲ್ಲಿಗೆ ದಿಂಡನ್ನು ನಾವು ಸುತ್ತಬೇಕಾದ್ರೆ ಆ ತೊಟ್ಟು ತುಂಬ ಈಸಿ ಇರೋದ್ರಿಂದ ನಾವು ಒಂದು ಸ್ವಲ್ಪ ಬೇಗ ಬೇಗ ಕಟ್ಟಾಗ್ತಾ ಇರುತ್ತೆ. ಹಾಗಾಗಿ ಮೊದಲು ನಾವು ಕನಕಾಂಬರ ಹೂವು ಮತ್ತು ಇಲ್ಲಾಂದರೆ ಅದೇ ಆಂಟಿ ಹೇಳಿದ್ರಲ್ಲ ಅದೇ ರೀತಿ ಯಾವುದಾದ್ರು ಒಂದು ಎಲೆನ ಕಟ್ ಮಾಡಿಬಿಟ್ಟು ಅದರೊಳಗೆ ಕಟ್ಟೋದು ಅಭ್ಯಾಸ ಮಾಡ್ಕೊಳ್ಳಿಂದ್ರು. ಮಾಮೂಲಿ ನಾವು ಈಗ ಕನಕಾಂಬರ ಹೂವನ್ನ ಯಾವ ರೀತಿ ಸಾಮಾನ್ಯವಾಗಿ ಕಟ್ತೀವೋ ಅದೇ ರೀತಿ ನಾನು ಗಂಟು ಹಾಕ್ಕೊಂಡಿದ್ದೀನಿ ಆ ಕಡೆ ಈ ಕಡೆ. ನೋಡಿ ಈಗ ಗಂಟು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಆ ಆ ರೀತಿ ಗಂಟು ಹಾಕೋದ್ರಿಂದ ಆರಾಮಾಗಿ ನಾವು ಸುತ್ಕೊಬೋದು. ಅದಾದಮೇಲೆ ನೋಡಿ ಈಗ ಒಂದು ಎರಡು ಮೂರು ಕನಕಾಂಬರ ಹೂವನ್ನು ತಗೊಂಡು ದಾರದ ಮೇಲೆ ಬೆಟ್ಟಿನ ಮೇಲೆ ದಾರ ಇಟ್ಕೊಂಡು ಒಂದು ಬೆರಳಿನ ಮೇಲೆ ದಾರ ಇಟ್ಕೊಬೇಕಾಗುತ್ತೆ. ನಾಲ್ಕು ಎಳೆ ಇದೆಯಲ್ಲ, ಆ ನಾಲ್ಕು ಎಳೆ ದಾರನ ಹಿಂದಗಡೆ ಬೆಳ್ಳಿಗೆ ಸುತ್ಕೊಂಡಿದ್ದೀವಲ್ಲ ಆ ದಾರನ ದಾರನ ಬೆಟ್ಟಿನ ಮೇಲೆ ಇಟ್ಕೊಬೇಕಾಗುತ್ತೆ. ಅಂದರೆ ಕೈಯ ಮೇಲೆ ಕೈ ಕಿರು ಬೆ ಕಿರು ಬೆರಳಲ್ಲಿ ಸುತ್ತಿರೋ ದಾರನ ಒಂದು ಬೆರಳಿನ ಮೇಲೆ ಇಟ್ಕೊಬೇಕಾಗುತ್ತೆ. ಅದಾದಮೇಲೆ ನಾವು ಹೂವನ್ನು ಜೋಡಿಸ್ಕೊಬೇಕು. ಒಂದೆರಡು ಹೂವು ಇಲ್ಲಾಂತಂದರೆ ಮೂರು ಹೂವು, ನಮ್ಗೆ ಎಷ್ಟು ಬೇಕೋ ಅಷ್ಟು ಜೋಡಿಸ್ಕೊಂಡು ನೋಡಿ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತಂದ್ಬಿಟ್ಟು ಬೆಟ್ಟಿನ ಮೇಲೆ ದಾರ ಇದೆ, ಅದ್ರ ಮೇಲೆ ನಾನು ಹೂವನ್ನು ಇಟ್ಕೊಂಡಿದ್ದೀನಿ. ಒಂದು ಮೂರು ಹೂವು ಇಟ್ಕೊಂಡು ಅದು ನೋಡಿ ಹಾಗೆ ಸುತ್ಕೊಂಬರ್ತಾಯಿದ್ದೀನಿ. ನೋಡಿ ಸುತ್ಕೊಂಬರ್ತಾಯಿದ್ದೀನಿ. ಈಗ ಸುತ್ಕೊಂಡಾದಮೇಲೆ ಆ ತೊಟ್ಟಿದೆಯಲ್ಲ, ತೊಟ್ಟನ್ನ ಒಂದು ಸ್ವಲ್ಪ ಈ ಕಡೆ ತಿರುಗಿಸ್ಕೊಬೇಕಾಗುತ್ತೆ.
ಎಲ್ಲನೂ ಹೂವನ್ನೆಲ್ಲನ ಬಿಟ್ಬಿಟ್ಟು ಆ ತೊಟ್ಟನ್ನು ಸಹ ಬಿಟ್ಬಿಟ್ಟು ಮತ್ತೆ ನಾವು ಬೆಳ್ಳಿನ ಮೇಲೆ ದಾರನ ಇಟ್ಕೊಂಡು ಅದೇ ರೀತಿ ನಾವು ಯಾವಾಗಲೂ ಮಾಡಿದ್ವಲ್ಲ ಅದೇ ರೀತಿ ಮತ್ತೆ ಹೂವನ್ನು ಪೊಣಿಸ್ಕೊಬೇಕು. ಒಂದು ಎರಡು ಮೂರು ಹೂವು ತಗೊಂಡು ನೋಡಿ. ಅದಾದಮೇಲೆ ಹಿಂದೆಗಡೆ ತೊಟ್ಟಿರ್ತಲ್ಲ, ಆ ತೊಟ್ಟನ್ನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ಕೊಂಡು ಮತ್ತೆ ಬೆರಳಿನ ಮೇಲೆ ದಾರ ಇಟ್ಕೊಂಡು ಮತ್ತೆ ಹೂವನ್ನು ಪೊಣಿಸ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಮೊದಲನೇ ಸಲ ಈ ದಿಂಡನ್ನು ಸುತ್ತಾ ಇರೋದು. ಏಕೆಂದರೆ ಆ ಆಂಟಿ ನೋಡಾದಮೇಲೆ ಆ ಆಂಟಿ ಯಾವ ರೀತಿ ದಿಂಡನ್ನು ಸುತ್ತಿದ್ರು ಅಂತಂದ್ಬಿಟ್ಟು ನೋಡಾದಮೇಲೆ ಮತ್ತೆ ಆ ಆಂಟಿ ಹೇಳಿದ್ರಲ್ಲ, ಆ ಹೇಳಿದ ರೀತಿ ತುಂಬಾ ಚೆನ್ನಾಗಿತ್ತು. ಆಂಟಿ ಹೇಳಿದ ರೀತಿ ನನಗೆ ಒಂದೇ ಸಲ ಅರ್ಥ ಆಯಿತು. ಹಾಗೆ ನನ್ನ ಫ್ರೆಂಡೂ ಸಹ ನೋಡಿದ್ರು. ನೋಡಿಬಿಟ್ಟು ಅಲ್ಲೇ ಮಲ್ಲಿಗೆ ದಿಂಡನ್ನು ಯಾವ ರೀತಿ ಸುತ್ಬೋದು ಅಂದ್ಬಿಟ್ಟು ತುಂಬ ಈಸಿಯಾಗಿ ಅವ್ರೂ ಸುತ್ತಿದ್ರು. ಇಬ್ಬರೂ ಮಾಡಿದ್ರಲ್ಲ ಅಂತಂದ್ಬಿಟ್ಟು ನಾನು ಬಂದ್ಬಿಟ್ಟು ಮನೆಗೆ ಬಂದು ದಿಂಡನ್ನು ಹೇಗೆ ಸುತ್ಬೋದು ಅಂತಂದ್ಬಿಟ್ಟು ಒಂದು ಸ್ವಲ್ಪ ನೋಡಿದೆ. ತುಂಬಾ ಚೆನ್ನಾಗಿ ಬಂತು. ಮೊದಲನೇ ಸಲ ನೋಡಿ ಸುತ್ತುತ್ತಾ ಇದ್ದೀನಿ. ಒಂದು ಸ್ವಲ್ಪ ನಾವು ಕಷ್ಟಪಡಬೇಕಷ್ಟೇ, ಯಾವ ರೀತಿ ಸುತ್ತಿದ್ರು ಅಂದ್ಬಿಟ್ಟು ಒಂದು ಸಲ ನೋಡ್ಕೊಬೇಕು. ಅದಾದಮೇಲೆ ಆ ಮೈಂಡಲ್ಲಿ ಇಟ್ಕೊಂಡು ನಾವು ಆಮೇಲೆ ಯಾವ ರೀತಿ ನಾವು ಸುತ್ಬೋದು ಅಂತಂದ್ಬಿಟ್ಟು ನೋಡ್ಕೊಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಯಾವ ಕೆಲಸನೂ ಸಹ ಕಷ್ಟ ಇರೋದಿಲ್ಲ, ಹಾಗೆಯೇ ಈಸಿನೂ ಇರೋದಿಲ್ಲ. ಅದನ್ನು ನಾವು ಕಲ್ತ್ಕೊಬೇಕಷ್ಟೇ. ಒಂದು ಸ್ವಲ್ಪ ಮೆಥಡೆಲ್ಲ ಯೂಸ್ ಮಾಡಿಬಿಟ್ಟು ನಾವು ಕಲಿಬೇಕಷ್ಟೇ. ಒಂದು ಸ್ವಲ್ಪ ಅರ್ಥ ಆಗೋ ರೀತಿ ಕಲ್ತ್ಕೊಂಡ್ರೆ ತುಂಬ ಈಸಿಯಾಗಿರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನಾನು ನೀಟಾಗಿ ಮೊದಲನೇ ಸಲ ಸುತ್ತಿದ್ರೂ ಎಷ್ಟು ನೀಟಾಗಿ ಸುತ್ತಿದ್ದೀನಿ ಅಂತಂದ್ಬಿಟ್ಟು ನಾನು ತೋರಿಸ್ಕೊಟ್ಟೆ ನೋಡಿ. ಅದಾದಮೇಲೆ ಈಗ ಒಂದು ಕಡೆಗೆ ಎಲ್ಲ ನಾವು ಹೂವನ್ನು ಇಟ್ಕೊತಾ ಇದ್ದೀನಿ. ಒಂದೆರಡು ಮೂರು ಹೂವನ್ನು ಒಂದೇ ಕಡೆಗೆ ಇಟ್ಕೊತಾ ಇದ್ದೀನಿ. ಇಬ್ಬರಿದ್ರೆ ಆರಾಮಾಗಿ ನೋಡಿ ಈಗ ನಾವು ಸುತ್ಬೋದು. ಒಬ್ಬೊಬ್ಬರು ನೋಡಿ ಈ ರೀತಿ ಜೋಡಿಸ್ಕೊಟ್ರೆ ನಾವು ಆರಾಮಾಗಿ ಸುತ್ಕೊಂಡು ಸುತ್ಕೊಂಡು ಬರ್ಬೋದು. ನಾವೇ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಸುತ್ತಿದ್ರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಏಕೆಂದರೆ ಕನಕಾಂಬ್ರನ ಎರಡು ಎಲ್ಲ ಕಡೆ ಆ ಕಡೆ ಈ ಕಡೆ ಎಲ್ಲ ಇರುತ್ತೆ, ಎರಡು ಮೂರು ತಗೊಂಡು ಜೋಡಿಸ್ಕೊಬೇಕಲ್ವ, ಹಾಗಾಗಿ ಕಷ್ಟ ಇರುತ್ತೆ. ಈಗ ಯಾವನ ಸಣ್ಣ ಮಕ್ಳುಗಳೆಲ್ಲ ಮನೇಲಿ ಇದ್ದೇ ಇರ್ತಾವಲ್ಲ, ಅವ್ರಿಗೆ ಹೇಳಿದ್ರೆ ಈಗ ಜೋಡಿಸ್ಕೊಳ್ಳಿ ಈ ಥರ ಹೂವನ ಅಂತಂದರೆ ಆರಾಮಾಗಿ ಅವ್ರು ಜೋಡಿಸ್ಕೊಡ್ತಾರೆ, ನಾವು ಕಟ್ಟೋದಕ್ಕೆ ಈಸಿ ಆಗುತ್ತೆ. ಆದರೆ ಮಲ್ಲಿಗೆ ದಿಂಡಲ್ಲಿ ನಾವು ಜೋಡಿಸೋದಕ್ಕಾಗಲ್ಲ, ಯಾಕೆಂದರೆ ಒಂದೇ ಹೂವು ತಗೊಂಡು ನಾವು ದಿಂಡನ್ನು ಸುತ್ತೋದ್ರಿಂದ ನಾವು ಆ ಥರ ಜೋಡಿಸೋದಕ್ಕಾಗೋದಿಲ್ಲ. ಈ ರೀತಿ ಕನಕಾಂಬ್ರನ ನಾವು ದಿಂಡು ಹಾಕಬೇಕು ಅಂತಂದರೆ, ಇಲ್ಲಾಂದರೆ ಕನಕಾಂಬ್ರನ ನಾವು ಮಾಮೂಲಿ ಮೆಥಡಲ್ಲಿ ಒಂದೇ ಥರ ಸಾಮಾನ್ಯವಾಗಿ ಕಟ್ತೀವಲ್ಲ ಆ ರೀತಿ ಕಟ್ಟಬೇಕು ಅಂದ್ರೂ ಸಹ ಮಕ್ಕಳು ಸುಮ್ಮನೆ ಕೂತಿರ್ತಾರೆ, ಅವ್ರಿಗೊಂದು ಆಟೋ ಸಾಮಾನು ಥರನೂ ಆಗುತ್ತೆ, ಆಟೋ ಥರನೂ ಆಗುತ್ತೆ. ನಾವು ಹಾಗೇನೆ ನಮ್ಮ ಅಮ್ಮಾರೆಲ್ಲನ ಹೂವು ಕಟ್ಟಬೇಕಾದ್ರೆ ನಮ್ಗೆ ಹೂವು ಕಟ್ಟೋದಕ್ಕೆ ಬರಲ್ವಲ್ಲ, ಆ ಸಮಯದಲ್ಲಿ ಈ ಥರ ಜೋಡಿಸ್ಬಿಟ್ಟು ಕೊಡ್ತಾಯಿದ್ವಿ. ಆ ನೆನಪು ಈಗ ಬರ್ತಾಯಿದೆ ನೋಡಿ. ಹೀಗೆ ನಾನೆಲ್ಲ ನಾನೇ ಜೋಡಿಸಿರೋದು. ಈಗ ಜೋಡಿಸ್ಕೊಂಡಿದ್ದೀನಿ, ಎಲ್ಲ ಜೋಡಿಸ್ಕೊಂಡು ನೀಟಾಗಿ ಒಂದೊಂದೇ ನಿಮಿಷದಲ್ಲಿ ಸುತ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಎಷ್ಟು ದಪ್ಪನಾಗಿ ನಾನು ಸುತ್ಕೊಂಡಿದ್ದೀನಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾಯಿದೆ ದಪ್ಪನಾಗಿ ದಿಂಡು ಬರ್ತಾಯಿದೆ. ಆರಾಮಾಗಿ ಕಲಿಬೋದು ಫ್ರೆಂಡ್ಸ್, ಆದರೆ ಒಂದು ಸ್ವಲ್ಪ ಗಮನ ಇಡಬೇಕು, ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಒಂದು ಸಲ ಎರಡು ಸಲ ಕಲಿಯೋವರೆಗೂ ಆಮೇಲೆ ಈಸಿ ಆಗುತ್ತೆ. ಒಂದು ಗಾದೆನೇ ಇದೆಯಲ್ಲ ಫ್ರೆಂಡ್ಸ್, ಕಲಿಯೋವರೆಗೂ ಬ್ರಹ್ಮವಿದ್ಯೆ, ಕಲಿತಾದ್ಮೇಲೆ ಕೋತಿ ವಿದ್ಯೆ ಅಂತಂದ್ಬಿಟ್ಟು ಯಾವುದನ್ನು ಅಷ್ಟೇ ಕಲಿಯೋವರೆಗೂ ಅಷ್ಟೇ ನಮಗೆ ತುಂಬಾ ಕಷ್ಟ ಆಗುತ್ತೆ. ಅದಾದಮೇಲೆ ಇಷ್ಟೇನ ಇದ್ರ ಕೆಪಾಸಿಟಿ ಅಂತಂದ್ಬಿಟ್ಟು ನಮಗನ್ಸುತ್ತೆ. ನಾವೊಂದು ಸ್ವಲ್ಪ ಕಷ್ಟಪಡಬೇಕು, ಅದನ್ನೇ ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ. ನಾವು ಕಲಿಬೇಕು ಅಂತ ಮನಸ್ಸು ಮಾಡಬೇಕು ಮೊದಲು, ಆಮೇಲೆ ಶ್ರಮ ವಹಿಸಿದ್ರೆ ನಮಗೆ ಆರಾಮಾಗಿ ಆ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಮೊದಲನೇ ಸಲ ನಾನು ದಿಂಡನ್ನು ಸುತ್ತ ಸುತ್ತಬೋದು ಅಂತಂದ್ಬಿಟ್ಟು ನಾನು ಸಿಂಪಲಾಗಿ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಾನು ಮೊದಲನೇ ಸಲನೇ ಸುತ್ತಾ ಇರೋದು, ನೋಡ್ಕೊಂಡಿರೋದು ಒಂದೇ ಸಲ ನೋಡ್ಕೊಂಡಿರೋದು, ಸುತ್ತುತ್ತಾ ಇರೋದು ಒಂದೇ ಸಲ. ಹಾಗಾಗಿ ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕೆಂದರೆ ನನಗೆ ಗೊತ್ತಿಲ್ಲದು ವಿದ್ಯೆಯನ್ನು ನಾನು ಇಷ್ಟು ಲೇಟಾಗಿ ನಾನು ಕಲ್ತ್ಕೊಂಡನಲ್ಲ ಅಂತಂದ್ಬಿಟ್ಟು, ನನಗೆ ಟೈಮ್ ಇಲ್ಲ ಅಂತಂದ್ಬಿಟ್ಟು ನಾನು ಇಷ್ಟು ದಿವಸ ಆ ಆಂಟಿನ ಕೇಳ್ತಾಯಿದ್ದೆ, ಯಾವಾಗಾದರೂ ಒಂದು ಸಲ ಸುತ್ತಕೊಡಿ ಅಂತಂದ್ಬಿಟ್ಟು ಕೇಳ್ತಾಯಿದ್ದೆ. ಆದರೆ ಆ ಆಂಟಿ ಹೂವು ಕಟ್ತಾಯಿದ್ರು. ಹಾಗೇ ಹೇಳ್ದೆ ದಿಂಡು ಹಾಕ್ಕೊಡಿ, ನಾನು ಹೆಂಗಿದ್ರು ನಿಮ್ಮ ಜೊತೆನೇ ಇದ್ದೀನಿ ಅಂತಂದ್ಬಿಟ್ಟು ಹೇಳಿದ್ಕೆ ಆ ಆಂಟಿ ಹಾಕ್ಕೊಟ್ರು ದಿಂಡನ್ನು. ತುಂಬಾ ಚೆನ್ನಾಗಿ ಹಾಕಿದ್ರು ಅವರು, ಇಷ್ಟು ಚೆನ್ನಾಗಿ ದಟ್ಟವಾಗಿ ಹಾಕಿದ್ರು ಮಲ್ಲಿಗೆ ದಿಂಡನ್ನು. ನಾನು ಒಂದು ಸಲನೂ ಮಾಡಿಲ್ಲ ಮಲ್ಲಿಗೆ ದಿಂಡಿನಿಂದ. ಇವಾಗ ನಾನು ಕನಕಾಂಬ್ರ ದಿಂಡಿನಿಂದ ಮೊದಲನೇ ಸಲ ಮಾಡಿದ್ದೀನಿ. ಯಾಕೆಂದರೆ ಕೈಯೂ ಪಳಗಬೇಕು, ಮತ್ತು ನಮಗೆ ಹೂವನೂ ಸಹ ಕೀಳಬಾರ್ದು, ಹೂವನೂ ತೊಟ್ಟೆಲ್ಲನ ಕಟ್ಟಾಗಬಾರ್ದು ಅಂತ ಅಂದ್ಬಿಟ್ಟು ಆ ಆಂಟಿ ಅದಕ್ಕೆ ಹೇಳಿದ್ದು. ಮಲ್ಲಿಗೆ ದಿಂಡು ಕಟ್ಟೋದಕ್ಕಿಂತ ಮುಂಚೆ ಕನಕಾಂಬ್ರ ಇಲ್ಲಾಂದರೆ ಕಾಕಟ ಮತ್ತು ಇಲ್ಲಾಂದರೆ ನಮಗೆ ಎಲೆಗಳೆಲ್ಲ ಸಿಗ್ತಾವಲ್ಲ, ಆ ಎಲೆಗಳನ್ನ ಕಟ್ ಮಾಡಿಬಿಟ್ಟು ಅದರೊಳಗೆ ನೀವು ಕಟ್ಟೋದು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮ್ಮ ಮನೇಲಿ ಕನಕಾಂಬ್ರ ಇರೋದ್ರಿಂದ ಕನಕಾಂಬ್ರದ ಹೂವಿನ ತೊಟ್ಟು ಅಷ್ಟೊಂದೆಲ್ಲ ಬೇಗ ಬೇಗ ಕೀಳೋದಿಲ್ಲ. ಹಾಗಾಗಿ ನಾನು ಕನಕಾಂಬ್ರ ಹೂವಿನಿಂದ ದಿಂಡನ್ನು ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಇದು ನಾನು ಮೊದಲನೇ ಸಲ ನಾನು ದಿಂಡನ್ನು ಕಟ್ಟಿದ್ದೀನಿ ಅಂತಂದ್ಬಿಟ್ಟು. ನೀವು ಸಹ ಊಹೆ ಮಾಡ್ಕೊಳೋದಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಟ್ಟಿದ್ದೀನಿ. ನನಗೆ ತುಂಬಾ ಖುಷಿ ಆಗ್ತಾಯಿದೆ. ಯಾಕೆಂದರೆ ನಾನು ಒಂದೇ ಸಲ ಮೊದಲನೇ ಸಲ ಕಲ್ತ್ಕೊಂಡಿದ್ದೀನಲ್ಲ, ಇಷ್ಟು ಚೆನ್ನಾಗಿ ಕಲ್ತಿದ್ದೀನಲ್ಲ ಅಂದ್ಬಿಟ್ಟು ನನಗೂ ಖುಷಿ ಆಗ್ತಾಯಿದೆ. ನನಗೆ ನಾನೇ ಶಬಾಷ್ ಅಂತ ಹೇಳ್ಕೊಬೋದು. ಆಂಟಿಗೆ ತೋರಿಸ್ದೆ, ತುಂಬ ಖುಷಿಪಟ್ಟರು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ Magadi Kala ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಿಮ್ಗೆ ಗೊತ್ತಿರೋರಿಗೆ, ನಿಮ್ಮ ಹಿತೈಷಿಗಳಿಗೆ, ದಿಂಡು ಸುತ್ತಬೇಕು ಅನ್ನೋ ಆಸೆ ಪಡೋರಿಗೆ ನಾನು ಇವತ್ತು ತುಂಬ ಸಿಂಪಲ್ಲಾಗಿ, ಸರಳವಾಗಿ, ಹಾಗೆ ಈಸಿಯಾಗಿ ಯಾವ ರೀತಿ ಮಲ್ಲಿಗೆ ದಿಂಡನ್ನು ಹಾಕ್ಬೋದು ಅಂತಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮೊದಲು ಕನಕಾಂಬರ ದಿಂಡನ್ನು ಸುತ್ತಿ ಆಮೇಲೆ ಮಲ್ಲಿಗೆ ದಿಂಡನ್ನು ಅಭ್ಯಾಸ ಮಾಡ್ಕೊಳ್ಳಿ ಸುತ್ತೋದಕ್ಕೆ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇಷ್ಟ ಆಗಿದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ವ್ಯಕ್ತಪಡಿಸಿ. Magadi Kala ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೆ ಮಗಳು ಮಾಗಡಿ ಕಲಾನ ಹರಸಿ ಆಶೀರ್ವಾದ ಮಾಡಿ. ಹಾಗೆ ನಿಮ್ಮ ಮೊಬೈಲಲ್ಲಿ ಒಂದು ಸ್ವಲ್ಪ ಜಾಗ, ನಿಮ್ಮ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಜಾಗ ಕೊಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.